ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೀವು ಈಗಾಗಲೇ ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇನ್ ಕೇಸ್ ಅಬ್ಸರ್ವ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಮತ್ತೊಮ್ಮೆ ಇವತ್ತು ಮಾರ್ಕೆಟ್ ಅಲ್ಲಿ ಡಿಸೆಂಟ್ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದರ ಹಿಂದಿನ ಕಾರಣ ಏನು, ಇಂತಹ ಸಂದರ್ಭದಲ್ಲಿ ನಾವು ಏನ್ ಮಾಡಬೇಕು, ಹಾಗೆ ಕೊನೆಯಲ್ಲಿ ನನ್ನ ಕಡೆಯಿಂದ ಒಂದು ಪರ್ಸನಲ್ ಸಜೆಷನ್ ಕೂಡ ಇದೆ, ಇಂತಹ ಸಂದರ್ಭದಲ್ಲಿ ತುಂಬಾ ಚೆನ್ನಾಗಿ ಉಪಯೋಗಕ್ಕೆ ಬರುತ್ತೆ ಅದು, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ, ಜಸ್ಟ್ ಕೊನೆವರೆಗೂ ವಿಡಿಯೋನ ನೋಡಿ ಮಿಸ್ ಮಾಡದೆ. ಹಾಗೆ ಮುಂದುವರಿಯುವ ಮುಂಚೆ ಒಂದು ಕ್ಲಾರಿಟಿಯನ್ನ ಕೊಡ್ಲಿಕ್ಕೆ ಬಯಸ್ತೀನಿ. ಖಂಡಿತ there is no need to panic. ಈ ಕರೆಕ್ಷನ್ ಅನ್ನ ನೋಡಿ ಅಥವಾ ಬರ್ತಿರುವಂತಹ ಸುದ್ದಿಗಳನ್ನ ನೋಡಿ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಶಾಂತವಾಗಿ ಆರಾಮಾಗಿ ವಿಡಿಯೋ ನೋಡಿ, ಖಂಡಿತ ನಿಮ್ಮ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿ ನಿಮ್ಗೆ ಸಿಗುತ್ತೆ. ಜಸ್ಟ್ ಆರಾಮಾಗಿ ಕಾಮ್ ಆಗಿ ವಿಡಿಯೋ ನೋಡಿ. ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ನಿಫ್ಟಿಯಲ್ಲಿ ಮುನ್ನೂರ ಎಂಬತ್ತೆಂಟು ಪಾಯಿಂಟ್ಸ್ ಅಥವಾ one point six two percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಗುರುವಾರದ ಸೆಷನ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿತ್ತು. ಶುಕ್ರವಾರ ಸ್ವಲ್ಪ ಮಟ್ಟಿಗೆ ಡೌನ್ ಆಯ್ತು, ಮತ್ತೆ ಇವತ್ತು ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಆಲ್ಮೋಸ್ಟ್ ಗುರುವಾರದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಿತ್ತು ಅದನ್ನ ವೈಪ್ ಔಟ್ ಮಾಡ್ತು ಅಂತಾನೆ ಹೇಳ್ಬೋದು ಶುಕ್ರವಾರದ ಸೆಷನ್ ಹಾಗೂ ಇವತ್ತಿನ ಸೆಷನ್ ಅಲ್ಲಿ. ಜೊತೆಗೆ ಓಪನಿಂಗ್ ಚೆನ್ನಾಗಿ ಇತ್ತು, ನೋಡಬಹುದು ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು. ಎಕ್ಸ್ಪೆಕ್ಟೇಷನ್ ಇತ್ತು ಮಾರ್ನಿಂಗ್ ವಿಡಿಯೋದಲ್ಲಿ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಪಾಸಿಟಿವ್ ಇತ್ತು, ಹಾಗಾಗಿ ಪಾಸಿಟಿವ್ ಓಪನಿಂಗ್ ಆಗುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಅದೇ ರೀತಿ ಪಾಸಿಟಿವ್ ಆಗಿ ಓಪನ್ ಆಯ್ತು. ಟಿಲ್ ಹತ್ತು ಹತ್ತುವರೆವರೆಗೂ ಕೂಡ ಚೆನ್ನಾಗಿ ಟ್ರೇಡ್ ಆಗ್ತಾ ಇತ್ತು. ಬಟ್ ಹತ್ತುವರೆ ಮೇಲೆ ಒಂದು ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಮಾರ್ಕೆಟ್ ಅಲ್ಲಿ ಡೌನ್ ಟ್ರೆಂಡ್ ಶುರುವಾಯಿತು ಅಂತಾನೆ ಹೇಳ್ಬೋದು. ಓವರ್ ಆಲ್ ಮುನ್ನೂರ ಎಂಬತ್ತೆಂಟು ಪಾಯಿಂಟ್ಸ್ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೆ ಸೆನ್ಸೆಕ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲಿ ನೋಡಬಹುದು ಸಾವಿರದ ಇನ್ನೂರ ಐವತ್ತೆಂಟು ಅಥವಾ one point five nine percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಸೇಮ್ ಟ್ರೆಂಡ್ ಇಲ್ಲೂ ಕೂಡ ಕಂಟಿನ್ಯೂ ಆಗಿದೆ ಅಂತಾನೆ ಹೇಳ್ಬೋದು ಚಾರ್ಟ್ ಅನ್ನ ನೋಡಿದ್ರೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳನ್ನು ನೋಡಿದರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ three point one seven percent down performance ನೋಡ್ಲಿಕ್ಕೆ ಸಿಕ್ಕಿದೆ. ನಿಫ್ಟಿ ಹಂಡ್ರೆಡ್ ಅಲ್ಲಿ ನಿಯರ್ಲಿ ಟೂ ಪರ್ಸೆಂಟ್ ಡೌನ್ ಇದೆ. Nifty two hundred two point zero five percent down ಇದೆ. Nifty five hundred two point one three percent down ಇದೆ. ಅಂದ್ರೆ ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ಒನ್ ಪಾಯಿಂಟ್ ಸಿಕ್ಸ್ ಇಂದ ಅಪ್ ಟು ತ್ರೀ ಪರ್ಸೆಂಟ್ ವರೆಗೂ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ. ಇನ್ನು ಮಿಡ್ ಕ್ಯಾಪ್ ಗೆ ಬಂದ್ರೆ ಇಲ್ಲಿ ಅದಕ್ಕಿಂತ ಜಾಸ್ತಿ ಡೌನ್ ಇದೆ, two point six eight percent down performance ಬಂದಿದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ two point seven percent down ಇದೆ. ಹಾಗೆ mid cap one fifty two point five two percent down ಇದೆ. ಅಂದ್ರೆ ಮೋರ್ ದನ್ ಎರಡೂವರೆ percent down performance mid cap ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಅಲ್ಲಿ ಇನ್ನೂ ದೊಡ್ಡದಾಗಿದೆ ಹೊಡೆತ, three point two percent down performance ಇದೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ. ಹಾಗೆ small cap fifty three percent down ಇದೆ ಅಥವಾ three point zero seven percent. ಹಾಗೆ ಸ್ಮಾಲ್ ಕ್ಯಾಪ್ ಟೂ ಫಿಫ್ಟಿನಲ್ಲಿ ನಿಯರ್ಲಿ ತ್ರೀ ಪರ್ಸೆಂಟ್ ಡೌನ್ ಇದೆ. ಅಂದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ತ್ರೀ ಪರ್ಸೆಂಟ್ ಅಥವಾ above three percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಇವತ್ತು large cap and mid cap ಗೆ ಕಂಪೇರ್ ಮಾಡಿದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ಜಾಸ್ತಿ ಪ್ರಮಾಣದ ಡೌನ್ ಪರ್ಫಾರ್ಮೆನ್ಸ್ ಇದೆ. ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲಿ ನೋಡಬಹುದು three point seven three percent, ಅಂದ್ರೆ ಆಲ್ಮೋಸ್ಟ್ ಫೋರ್ ಪರ್ಸೆಂಟ್ ಅಂತಾನೆ ರೌಂಡ್ ಫಿಗರ್ ತಗೊಳ್ಬಹುದು.
ಆ ರೀತಿಯ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, small cap, mid cap, micro cap risk ಜಾಸ್ತಿ ಇರುತ್ತೆ ಅಂತ. ಯಾಕೆ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ಸೆಂಟಿಮೆಂಟ್ ಸ್ವಲ್ಪ ಚೇಂಜ್ ಆಯ್ತು ಅಂತಂದ್ರೆ ಈ ರೀತಿಯ ಪರ್ಫಾರ್ಮೆನ್ಸ್ ಬಂದ್ಬಿಡುತ್ತೆ. ಹಾಗಾಗಿನೇ ಅಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ ಅಂತ ಹೇಳೋದು. ಯಾಕಂದ್ರೆ ಸಣ್ಣ ಇನ್ವೆಸ್ಟರ್ಸ್ ಒಂದೇ ದಿನದಲ್ಲಿ ಸ್ಟಾಕ್ ಗಳು ಹತ್ತು, ಹದಿನೈದು, ಇಪ್ಪತ್ತು ಪರ್ಸೆಂಟ್ ಡೌನ್ ಆಗೋದನ್ನ ನೋಡಕ್ಕೆ ಇಷ್ಟಪಡೋದಿಲ್ಲ, ಅಥವಾ ವಾರದಲ್ಲಿ ಐವತ್ತು ಪರ್ಸೆಂಟ್ ಡೌನ್ ಆಗೋದನ್ನ ನೋಡೋಕೆ ಕಷ್ಟ ಆಗುತ್ತೆ. ಹಾಗಾಗಿನೇ ಅಲ್ಲಿ ಇನ್ವೆಸ್ಟ್ ಮಾಡುವಾಗ ಆ ಎಲ್ಲ ಪಾಯಿಂಟ್ಸ್ ಅನ್ನ ನಾವು ತಿಳ್ಕೊಂಡೇ ಇನ್ವೆಸ್ಟ್ ಮಾಡಬೇಕು. ಅರ್ಧಂಬರ್ಧ ತಿಳ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ಸ್ಟಾಕ್ ಯಾಕೆ ಕ್ರಾಶ್ ಆಯ್ತು ಅನ್ನೋದನ್ನ ತಿಳ್ಕೊಳ್ಳೋವಷ್ಟರಲ್ಲಿ ಸ್ಟಾಕ್ ಎಪ್ಪತ್ತು ಪರ್ಸೆಂಟ್ ಕ್ರಾಶ್ ಆಗಿರುತ್ತೆ. ಹಾಗಾಗಿ ಕೇರ್ಫುಲ್ ಆಗಿರ್ಬೇಕು ಇನ್ವೆಸ್ಟ್ ಮಾಡುವಾಗ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ two point zero nine percent down ಇದೆ. Nifty auto two point one eight percent down ಇದೆ. Financial services one point seven six percent down ಇದೆ. F M C G one point nine percent down ಇದೆ. I T ನಲ್ಲಿ zero point one percent down ಇದೆ. ಇಲ್ಲೇನಂತ ಇಂಪ್ಯಾಕ್ಟ್ ಆಗೇ ಇಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬಂದಿದೆ. ಅದಕ್ಕೆ ಕಾರಣ ಇದೆ, ಅದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ನಿಫ್ಟಿಯ ಮೀಡಿಯಾದಲ್ಲಿ two point seven one percent down ಇದೆ. Metal more than three percent down ಆಗಿದೆ. ಫಾರ್ಮಾ ಕೂಡ ಅಷ್ಟು ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕಂಡಿಲ್ಲ, ಅಂದ್ರೆ ಬೇರೆ ಸೆಕ್ಟರ್ ಗಳಿಗೆ ಹೋಲಿಸಿದ್ರೆ. Zero point eight two percent down ಇದೆ. ಪಿ ಎಸ್ ಯು ಬ್ಯಾಂಕ್ ಗಳಲ್ಲಿ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಹಾಗಂತ ಇದೇ ನ್ಯೂಸ್ ನ ಕಾರಣಕ್ಕೆ ಅಂತಲ್ಲ, ನಿನ್ನೆ ಮೊನ್ನೆ ಸಾಕಷ್ಟು ಕಂಪನಿಗಳು ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದ್ವು. ಅದಕ್ಕೆ reaction four percent down performance. Business updates ಚೆನ್ನಾಗಿತ್ತು, ಬಟ್ ಡೆಪಾಸಿಟ್ಸ್ ನೋಡಿದ್ರೆ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇತ್ತು, ಎಸ್ಪೆಷಲಿ ಕಾಸಾ ರೇಷಿಯೋ ಅದು ಸ್ವಲ್ಪ ಜಾಸ್ತಿ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಅಂತ ಹೇಳ್ಬೋದು. ಪ್ರೈವೇಟ್ ಬ್ಯಾಂಕ್ಸ್ ಕೂಡ more than two percent down ಇದೆ. Realty more than three percent down ಇದೆ. Health care zero point six percent down ಇದೆ. Consumer durables one point six five percent down ಇದೆ. Oil and gas nearly three percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಇವತ್ತು ಯಾವ ಸೆಕ್ಟರ್ ಕೂಡ ಪಾಸಿಟಿವ್ ಅಲ್ಲಿ ಟ್ರೇಡಿಂಗ್ ಅನ್ನ ಮಾಡಿಲ್ಲ. ಇದರಲ್ಲಿ I T sector ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ I T sector ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನೆಲ್ಲವೂ ಕೂಡ ಭರ್ಜರಿಯಾಗಿ ಡೌನ್ ಪರ್ಫಾರ್ಮೆನ್ಸ್ ಅನ್ನೇ ಕಂಡಿದ್ದಾವೆ. ಹಾಗಾದ್ರೆ ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕಾರಣ ಏನು? ಈಗಾಗಲೇ ನಿಮ್ಗೆ ಗೊತ್ತಿದೆ ಕಾರಣ. ಅದೇನು ಅಂತ ನೋಡೋದಾದ್ರೆ ಎಚ್ ಎಂ ಪಿ ವಿ. ಈಗಾಗಲೇ ಶನಿವಾರನೇ ಇದ್ರ ಬಗ್ಗೆ ಸಪರೇಟ್ ವಿಡಿಯೋ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ ಈ ವೈರಸ್ ಬಗ್ಗೆ. ಎಸ್ಪೆಷಲಿ ಚೈನಾದಲ್ಲಿ ಈ ಕೇಸಸ್ ಜಾಸ್ತಿ ಆಗ್ತಿದಾವೆ ಅನ್ನೋ ನ್ಯೂಸ್ ಇತ್ತು. ಬಟ್ ಇವತ್ತು ಹತ್ತು ಹತ್ತುವರೆ ಸುಮಾರಿಗೆ ನಮ್ಮ ಭಾರತದಿಂದನೇ ಒಂದು ನ್ಯೂಸ್ ಬಂತು. ಅದರಲ್ಲೂ ನಮ್ಮ ಬೆಂಗಳೂರಿನಿಂದ ಒಂದು ನ್ಯೂಸ್ ಬಂತು. ನೋಡ್ಬೋದು, ಬೆಂಗಳೂರಲ್ಲಿ ಎರಡು ಕೇಸ್ ಬಂದಿದೆ. ಮೂರು ತಿಂಗಳ ಮಗು ಒಂದು, ಎಂಟು ತಿಂಗಳ ಮಗು ಒಂದು, ಎರಡು ಮಕ್ಕಳಿಗೆ ಈ ವೈರಸ್ ಇರೋದು ಕನ್ಫರ್ಮ್ ಆಗಿದೆ. ಇದನ್ನ ಸ್ವತಃ ಹೆಲ್ತ್ ಮಿನಿಸ್ಟ್ರಿ ಕನ್ಫರ್ಮ್ ಮಾಡಿದೆ. ಈ ಒಂದು ಅಪ್ಡೇಟ್ ಬಂತು. ಆನಂತರ ಇನ್ನೂ ಒಂದು ನ್ಯೂಸ್ ಬಂದಿದೆ. ಕರ್ನಾಟಕ ಅಷ್ಟೇ ಅಲ್ಲ, ಗುಜರಾತ್ ಅಲ್ಲೂ ಕೂಡ ಒಂದು ಕೇಸ್ ಪತ್ತೆ ಆಗಿದೆ. ಇದು ಕೂಡ ಮಗುನೇ. ನೋಡ್ಬೋದು, a two month old boy, ಎರಡು ತಿಂಗಳ ಮಗು. ಏನ್ ನ್ಯೂಸ್ ಬಂದ ಮೇಲೆನೆ ಮಾರ್ಕೆಟ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಗುಜರಾತ್ ನ್ಯೂಸ್ ಮಧ್ಯಾಹ್ನದ ಮೇಲೆ ಬಂದಿದ್ದು, ಮೊದಲು ಬಂದಿದ್ದು ಬೆಂಗಳೂರಿಂದ. ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನ ನೀವು ಅಬ್ಸರ್ವ್ ಮಾಡಬಹುದು. ಎರಡು ಕೂಡ ಕೇಸಸ್ ಏನಿದೆ ಕರ್ನಾಟಕದಿಂದ ಬಂದಿರೋದು ಮಕ್ಕಳಲ್ಲೇ ಇದೆ, ಗುಜರಾತ್ ಇಂದ ಬಂದಿರೋದು ಕೂಡ ಮಕ್ಕಳಲ್ಲೇ ಇದೆ. ಇಲ್ಲಿ ಮಾರ್ಕೆಟ್ ಅಲ್ಲಿ ಕಂಡು ಬರ್ತಿರುವಂತಹ ಪರ್ಫಾರ್ಮೆನ್ಸ್ ಏನಿದೆ ಇದು ಪಾನಿಕ್ ಆಗ್ತಾ ಇದ್ದಾರೆ ಅಷ್ಟೇ ಇನ್ವೆಸ್ಟರ್ಸ್. ಯಾಕೆಂತಂದ್ರೆ ಈ ಮಕ್ಕಳು ಪಾಸಿಟಿವ್ ಏನ್ ಬಂದಿದೆ ಅಥವಾ ವೈರಸ್ ಕನ್ಫರ್ಮ್ ಏನಾಗಿದೆ, ಎಲ್ಲಿಗೂ ಟ್ರಾವೆಲ್ ಮಾಡಿರೋ ಅಂತ ಹಿಸ್ಟ್ರಿ ಇಲ್ಲ, ಅವ್ರ ಅಪ್ಪ ಅಮ್ಮ ಏನವರು ಚೀನಾ ಕರ್ಕೊಂಡು ಹೋಗಿ ಬಂದಿಲ್ಲ, ಎಲ್ಲ ಇಲ್ಲಿ ಇರೋರೆ.
ಇದು ಏನನ್ನ ತೋರಿಸ್ತಾ ಇದೆ ಅಂತಂದ್ರೆ, ಚಳಿಗಾಲದಲ್ಲಿ ಈ ರೀತಿಯ ವೈರಸ್ ಕಾಮನ್ ಆಗಿರುತ್ತೆ ಅನ್ನುವಂಥದ್ದು. ನಾರ್ಮಲ್ ನ್ಯೂಮೋನಿಯಾ ಟೈಪ್ ವೈರಸ್ ಇದು ಅಂತ ಹೇಳ್ತಿದ್ದಾರೆ ಹಲವು ಡಾಕ್ಟರ್ಸ್. ಹಾಗೆ ನಿನ್ನೆ ಚೀನಾದಿಂದ ಕೂಡ ಅದೇ ರೀತಿಯ ಸ್ಟೇಟ್ಮೆಂಟ್ ಬಂದಿತ್ತು, ಚಳಿಗಾಲದಲ್ಲಿ ಈ ರೀತಿಯ ಕೇಸಸ್ ಕಾಮನ್ ಆಗಿರುತ್ತೆ, ಇದೇನು ಹೊಸದಲ್ಲ ನಮ್ಗೆ ಅಂತ. ಇಲ್ಲಿ ಏನಾಗುತ್ತೆ, ಮುಂಚೆ ಟೆಸ್ಟಿಂಗ್ ಮಾಡ್ತಿರೋದಿಲ್ಲ, ಈಗ ಟೆಸ್ಟಿಂಗ್ ಮಾಡಕ್ ಶುರು ಮಾಡಿದ್ರೆ ಆಬ್ವಿಯಸ್ಲಿ ಕೇಸ್ಗಳು ಬರುತ್ತೆ. ಸೊ ಈ ತರದ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಹಾಗಂತ ಇದು ದೊಡ್ಡ ಮಟ್ಟದಲ್ಲಿ ಬರಲ್ವಾ ಅನ್ನೋದನ್ನು ಕೂಡ ನಾವು ಹೇಳಿಕ್ ಆಗೋದಿಲ್ಲ. ಯಾಕಂದ್ರೆ ನಾಳೆ ಏನಾಗುತ್ತೆ ಅಂತ ಯಾರು ಹೇಳಕ್ಕಾಗುತ್ತೆ? ಕೋವಿಡ್ ಬರುತ್ತೆ ಅಂತ ಯಾರು ಅಂದ್ಕೊಂಡಿದ್ರು? ಯಾರು ಅಂದ್ಕೊಂಡಿರ್ಲಿಲ್ಲ. ಬಟ್ ಈಗ ಬರ್ತಿರುವಂತಹ ಸುದ್ದಿಗಳನ್ನ ನೋಡಿ ಇನ್ವೆಸ್ಟರ್ಸ್ ಸ್ವಲ್ಪ ಭಯಕ್ಕೆ ಬೀಳ್ತಿದ್ದಾರೆ ಅಷ್ಟೇ. ಖಂಡಿತ H M P V virus ಪತ್ತೆ ಆಗಿರೋದು ಒಳ್ಳೆ ನ್ಯೂಸ್ ಅಂತೂ ಅಲ್ಲ. ಆದ್ರೆ ಯಾರಿಗೆ ಬಂದಿದೆ, ಏನೋ ಚೀನಾದಿಂದ ಯಾರಾದ್ರೂ ಬಂದಿದ್ರೆ ಅವ್ರುಗಳಿಗೆ ಪಾಸಿಟಿವ್ ಬಂದಿದ್ರೆ ಖಂಡಿತ ಆಗ ಸ್ವಲ್ಪ ಕನ್ಸರ್ನಿಂಗ್ ಅಂತಾನೆ ಆಗ್ತಾ ಇತ್ತು. ಯಾಕಂದ್ರೆ ಆ ವೈರಸ್ ನ ನಡೆ ಹೇಗಿರುತ್ತೋ ಅಂತ. ಬಟ್ ಇಲ್ಲಿನ ಮಕ್ಕಳಿಗೆ ಇದೆ ಅಂತಂದಾಗ, ಅವ್ರಿಗೆ ಟ್ರಾವೆಲ್ ಹಿಸ್ಟ್ರಿನೇ ಇಲ್ಲ ಅಂದಾಗ ನಾವು ಇದು ಕಾಮನ್ ವೈರಸ್ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು ಕರೆಕ್ಟ್ ಆಗಿ ನಾವು ಯೋಚನೆ ಮಾಡಿದ್ರೆ. ಅದ್ರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಒಂದು ಬಟ್ ಆಡ್ ಆಗುತ್ತೆ. ಯಾರಿಗ್ ಗೊತ್ತು, ಅದೇನಾದ್ರು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಅನ್ನುವಂಥದ್ದು. ಆದ್ರೆ ಈಗಾಗಲೇ ಶನಿವಾರದ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ, ಏನು ಕರೋನಾ ವೈರಸ್ ನ ಸಿಂಪ್ಟಮ್ಸ್ ಇತ್ತು ಅದೇ ಸಿಂಪ್ಟಮ್ಸ್ ಈ ಎಚ್ ಎಂ ಪಿ ವಿ ವೈರಸ್ಗೂ ಕೂಡ ಇದೆ. ನೆಗಡಿ, ಕೆಮ್ಮು, ಜ್ವರ ಇವುಗಳೇ ರೆಸ್ಪಿರೇಟರಿ ಸಿಸ್ಟಮ್ಗೆ ಡ್ಯಾಮೇಜ್ ಮಾಡುವಂತದ್ದು, ಜಾಸ್ತಿ ಆದ್ರೆ ಉಸಿರಾಟಕ್ಕೆ ತೊಂದರೆ ಆಗುವಂತದ್ದು. ಇದು ಕರೋನಾ ವೈರಸ್ ಅಲ್ಲೂ ಕೂಡ ಇತ್ತು. ಅದು ಜನರಿಗೆ ಸ್ವಲ್ಪ ಭಯವನ್ನ ತರ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಡಿಸ್ಕಸ್ ಚೆನ್ನಾಗಿ ಮಾಡಿದೀವಿ, ಏನು ಪ್ರಿಕಾಷನರಿ ಮೆಜರ್ಸ್ ಅನ್ನ ತಗೊಳ್ಬೋದು ಅಂತ. ಕರೋನಾದಲ್ಲಿ ನೀವೇನ್ ಪ್ರಿಕಾಷನ್ಸ್ ತಗೊಳ್ತಾ ಇದ್ರು, ಹ್ಯಾಂಡ್ ವಾಶ್ ಮಾಡೋದು, ಮಾಸ್ಕ್ ಯೂಸ್ ಮಾಡೋದು, ಸ್ಯಾನಿಟೈಸರ್ ಬಳಸೋದು, ಇವುಗಳನ್ನೇ ನಾವು ಮಾಡ್ಬೇಕಾಗಿರೋದು. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ಇನ್ನು ಈಗ ಟೆಸ್ಟಿಂಗ್ಸ್ ಜಾಸ್ತಿ ಆಗುತ್ತೆ. ಅಬ್ವಿಯಸ್ಲಿ ಟೆಸ್ಟಿಂಗ್ಸ್ ಜಾಸ್ತಿ ಆದ್ರೆ ಒಂದಲ್ಲ ಒಂದ್ ಕಡೆ ಕೇಸ್ಗಳು ಬರ್ಲಿಕ್ಕೆ ಶುರು ಆಗುತ್ತೆ. ಖಂಡಿತ ಅದು ಮಾರ್ಕೆಟ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡ್ಬೋದು, ನಿಮ್ಮ ಮೇಲೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡ್ಬೋದು. ಹಾಗಾಗಿ ಖಂಡಿತ ನಾನು ಹೇಳೋದಿಷ್ಟೇ, ಪಾನಿಕ್ ಆಗುವಂತ ಅವಶ್ಯಕತೆ ಇಲ್ಲ. ಜೊತೆಗೆ ಮಾರ್ಕೆಟ್ ಯಾಕೆ ಬೀಳುತ್ತೆ ಆ ವಿಚಾರಕ್ಕೆ ನಾವು ಬರೋದಾದ್ರೆ, ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾಗ ಮಾರ್ಕೆಟ್ ಬೀಳ್ಲಿಕ್ಕೆ ಒಂದು ಕಾರಣ ಬೇಕಾಗುತ್ತೆ. ಎಸ್ಪೆಷಲಿ ಲಾಸ್ಟ್ ಮೂರ್ ತಿಂಗಳಲ್ಲಿ ನೋಡಿದೀವಿ, ಮಾರ್ಕೆಟ್ ಬೀಳ್ಲಿಕ್ಕೆ ಕಾರಣ ಏನ್ ಬಂತು? ಮೊದಲನೇದು ಕಂಪನಿಗಳ ರಿಸಲ್ಟ್ಸ್ ಡೌನ್ ಪರ್ಫಾರ್ಮೆನ್ಸ್ ಇತ್ತು, ಒಂದು ಕಾರಣ ಸಿಕ್ತು, ಮಾರ್ಕೆಟ್ ಡೌನ್ ಆಗ್ಲಿಕ್ಕೆ ಶುರುವಾಯ್ತು. ಆನಂತರ ಅಮೆರಿಕದಲ್ಲಿ ಟ್ರಂಪ್ ಎಲೆಕ್ಟ್ ಆದ್ರು, ಅದು ಡಾಲರ್ ಅನ್ನ ಸ್ಟ್ರಾಂಗ್ ಮಾಡ್ಲಿಕ್ಕೆ ಶುರುವಾಯ್ತು. ಅಮೆರಿಕನ್ ಮಾರ್ಕೆಟ್ ಕಡೆ ಅಪಾರ್ಚುನಿಸ್ಟಿಕ್ ಆಗಿ ನೋಡ್ಲಿಕ್ಕೆ ಶುರು ಮಾಡಿದ್ರು ಇನ್ವೆಸ್ಟರ್ಸ್, ಅದು ಮಾರ್ಕೆಟ್ ಅನ್ನ ಕೆಳಗಡೆ ತಗೊಂಡೋಯ್ತು. ನಂತರ ನಮ್ಮ G D P data release ಆಯ್ತು, ಅಲ್ಲೂ ಕೂಡ ಸ್ಲೋ ಡೌನ್ ಇತ್ತು, ಅದು ಕೂಡ ಮತ್ತೆ ನೆಗೆಟಿವ್ ಪಾಯಿಂಟ್ಗೆ ಹೋಯ್ತು. ಈಗ H M P V virus ನಾಲ್ಕು ಕೂಡ ಮಾರ್ಕೆಟ್ ನ ನೆಗೆಟಿವ್ ಕಡೆ ತಗೊಂಡು ಹೋಗುವಂತ ಸುದ್ದಿಗಳೇ ಆಗಿದ್ದಾವೆ. ಮೇಲ್ಗಡೆ ಎತ್ತುವಂತ ಸುದ್ದಿ ಯಾವುದು ಇಲ್ವೇ ಇಲ್ಲ. ಇಂತಹ ಸಂದರ್ಭದಲ್ಲಿ ಅಬ್ವಿಯಸ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ ಮಾರ್ಕೆಟ್ ಅಲ್ಲಿ. ಅದಕ್ಕಾಗಿ ಖಂಡಿತ ನಾವು ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ಇದು ನಮಗೆ ಬಿಗ್ ಅಪಾರ್ಚುನಿಟಿನೇ. ಯಾಕೆಂತಂದ್ರೆ ಮಾರ್ಕೆಟ್ ಅಲ್ಲಿ ಈ ಹಿಂದೆ ಇದೇ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಿ. ಜಸ್ಟ್ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ಓಪನ್ ಮಾಡಿದ್ರೆ ಟ್ವೆಂಟಿ ಟ್ವೆಂಟಿಯಲ್ಲಿ ನೋಡಬಹುದು, ಮೋರ್ ದನ್ ಫಾರ್ಟಿ ಪರ್ಸೆಂಟ್ ನಮ್ಮ ಇಂಡೆಕ್ಸ್ ಲೆವೆಲ್ ಅಲ್ಲಿ ಕ್ರಾಶ್ ಕಂಡು ಬಂದಿತ್ತು. ಸೊ ಬಿಗ್ ಕ್ರಾಶ್ ಅಂತಾನೆ ಹೇಳ್ಬೋದು ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದದ್ದು. ಸೊ ಬಿಗ್ ಕ್ರಾಶ್ ನಮಗೆ ಸಾಕಷ್ಟು ವೆಲ್ತ್ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನ ಒದಗಿಸುತ್ತೆ ಅಷ್ಟೇ. ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ವೆಲ್ತ್ ಡೆಸ್ಟ್ರಾಯ್ ಆಗುತ್ತೆ. ಯಾಕಂದ್ರೆ ಎರಡು ತಿಂಗಳ ನಲವತ್ತು ಪರ್ಸೆಂಟ್ ಇಂಡೆಕ್ಸ್ ಲೆವೆಲ್ ಅಲ್ಲಿ ಕ್ರಾಶ್ ಅಂತಂದ್ರೆ ಒಳ್ಳೊಳ್ಳೆ ಸ್ಟಾಕ್ ಗಳು ಮೂವತ್ತು ನಲವತ್ತು ಪರ್ಸೆಂಟ್ ಬಿದ್ಬಿಟ್ಟಿದ್ವು. ಇನ್ನ ಸಣ್ಣ ಪುಟ್ಟ ಸ್ಟಾಕ್ ಗಳನ್ನ ಬಿಡಿ, ಎಪ್ಪತ್ತೆಂಬತ್ತು ಪರ್ಸೆಂಟ್ ಬಿದ್ದಂತ ಸ್ಟಾಕ್ ಗಳು ಕೂಡ ಇದ್ವು. ಬಟ್ ಒಳ್ಳೊಳ್ಳೆ ಸ್ಟಾಕ್ ಗಳು, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳು ಮೂವತ್ತು ನಲವತ್ತು ಪರ್ಸೆಂಟ್ ಬಿದ್ದಿದ್ವು. ಅಂತಹ ಅಪಾರ್ಚುನಿಟಿ ನಮ್ಗೆ ಸಿಗುತ್ತೆ ಮಾರ್ಕೆಟ್ ಡೌನ್ ಆದ್ರೆ. ಹಾಗಾಗಿ ನಿಮ್ಗೆ ಹತ್ತು ವರ್ಷಗಳಲ್ಲಿ ಕ್ರಿಯೇಟ್ ಆಗ್ಬೋದಾಗಿರುವಂತ ವೆಲ್ತ್ ಜಸ್ಟ್ ಮೂರು ವರ್ಷದಲ್ಲಿ ಕ್ರಿಯೇಟ್ ಆಗ್ಬೋದು. ಸೊ ಅಂತಹ ಅವಕಾಶ ನಮಗೆ ಸಿಗುತ್ತೆ ಅಂತಂದ್ರೆ ಯಾರು ಅದನ್ನ ಬೇಡ ಅನ್ಬಾರ್ದು, ಜಸ್ಟ್ ವೈಟ್ ಮಾಡ್ಬೇಕು ಅಷ್ಟೇ. ಬಟ್ ಮಾರ್ಕೆಟ್ ಕ್ರಾಶ್ ಆಗ್ಲಿ ಅನ್ನೋದು ನನ್ನ ಉದ್ದೇಶ ಅಲ್ಲ, ಅಥವಾ H M P V virus ಜಾಸ್ತಿ ಆಗ್ಲಿ ಅನ್ನೋದಲ್ಲ. ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಹಿಂದೆ ಬಂದಂತ ಕರೆಕ್ಷನ್ ಬಂದ್ರೆ ಅದು ನಮ್ಗೆ ಬಿಗ್ ಅಪಾರ್ಚುನಿಟಿನೇ ಹೊರತು ಥ್ರೆಟ್ ಅಲ್ಲ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡುವಂತ ಅವಕಾಶ, ನಮಗೆ ಒಳ್ಳೆ ವೆಲ್ತ್ ಕ್ರಿಯೇಟ್ ಮಾಡ್ಕೊಳ್ಳುವಂತ ಅವಕಾಶ ಸಿಗುತ್ತೆ ಅಂತಂದ್ರೆ ಅದನ್ನ ಯಾಕೆ ಬೇಡ ಅನ್ಬೇಕು? ಸೊ ಈ ನಿಟ್ಟಿನಲ್ಲಿ ನೀವು ಯೋಚನೆ ಮಾಡಿ, ಯಾವುದೇ ಕಾರಣಕ್ಕೂ ಹೆದರಿಕೊಳ್ಳುವಂತ ಅವಶ್ಯಕತೆ ಇಲ್ಲ. ಹಾಗೆ ತುಂಬಾ ಜನ ಯೋಚನೆ ಮಾಡಬಹುದು, ಮಾರ್ಕೆಟ್ ಬೀಳೋದಾದ್ರೆ ನಾನೀಗ ಎಕ್ಸಿಟ್ ಆಗಿ ಆಮೇಲೆ ಎಂಟರ್ ಆಗ್ಬೋದಲ್ಲ ಅಂತ. ಬಟ್ ನಾನು ಹಿಂದೆ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ. ಎಕ್ಸಿಟ್ ಆಗೋದು ಈಸಿ, ಮತ್ತೆ ಎಂಟರ್ ಆಗೋದು ಯಾವಾಗ ಎಂಟರ್ ಆಗ್ತೀವಿ ಅಂತಂದ್ರೆ ಮತ್ತೆ ಮಾರ್ಕೆಟ್ ಇದೇ ಲೆವೆಲ್ಗೆ ಬಂದಾಗ್ಲೇ ಎಂಟರ್ ಆಗೋದು. ಅಲ್ಲಿವರೆಗೂ ನಾವು ಇನ್ನೂ ಬೀಳುತ್ತೆ ಇನ್ನೂ ಬೀಳುತ್ತೆ ಅಂತ ಕಾಯ್ತಾ ಕೂತಿರ್ತೀವಿ. ಅದು ಮನುಷ್ಯನ ಸೈಕಾಲಜಿ, ಅದನ್ನ ಚೇಂಜ್ ಮಾಡಕ್ಕಾಗೋದಿಲ್ಲ. ಹಾಗಾಗಿ ಎಕ್ಸಿಟ್ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳನ್ನ ಡೌನ್ ಆದಾಗ ಬೈ ಮಾಡೋಕೆ ರೆಡಿ ಇರಬೇಕು. ಅದು ಬೆಟರ್ ಡಿಸಿಷನ್ ಆಗಿರುತ್ತೆ ನಮ್ಗೆ ಅಂತಾನೆ ಹೇಳ್ಬೋದು. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಪಡೋದು ಖಂಡಿತ ಒಳ್ಳೇದು. ಹಾಗೆ ನಾನು ಮೊದಲಿಗೆ ಹೇಳಿದೆ, ನಿಮಗೆ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಸಜೆಷನ್ ಕೂಡ ಕೊಡ್ತೀನಿ ಅಂತ, ಅಥವಾ ಟಿಪ್ ಅನ್ನು ಕೂಡ ಕೊಡ್ತೀನಿ ಅಂತ. ಈ ಟಿಪ್ ಏನಪ್ಪಾ ಅಂತಂದ್ರೆ, ಎಸ್ಪೆಷಲಿ ಈ ರೀತಿಯ ಸನ್ನಿವೇಶಗಳಿಂದ ನಾವು ಆಚೆ ಬರಬೇಕು ಅಂತಂದ್ರೆ ನಮ್ಮ ಪೋರ್ಟ್ಫೋಲಿಯೋನ ಪದೇ ಪದೇ ಓಪನ್ ಮಾಡಿ ನೋಡೋದನ್ನ ನಿಲ್ಲಿಸಬೇಕು. ನೀವು ಮೊಬೈಲ್ ಅಲ್ಲಿ ಓಪನ್ ಮಾಡಿ ಎಷ್ಟು ಬಿದ್ದಿದೆ ಎಷ್ಟು ಬಿದ್ದಿದೆ ಅಂತ ಪದೇ ಪದೇ ನೋಡ್ತಿದ್ದೀರಿ ಅಂತಂದ್ರೆ ಇವತ್ತು ಮೂರ್ ಪರ್ಸೆಂಟ್, ನಾಳೆ ನಾಲ್ಕು ಪರ್ಸೆಂಟ್, ನಾಡಿದ್ದು ಐದು ಪರ್ಸೆಂಟ್ ಅಂದ್ರೆ ಆಚೆ ನಾಡಿದ್ದು ಎಕ್ಸಿಟ್. ಅದನ್ನ ನಿಲ್ಸಿ, ಖಂಡಿತ ನಿಮ್ಗೆ ಯಾವುದೇ ರೀತಿಯ ಟೆನ್ಷನ್ ಇರೋದಿಲ್ಲ. ಮಾರ್ಕೆಟ್ ಬೀಳ್ತಾ ಬೀಳಿ, ತಲೆ ಕೆಡಿಸ್ಕೊಳ್ಬೇಕು. ಮಾರ್ಕೆಟ್ ಎದ್ದೇಳುತ್ತೆ, ಅದಕ್ಕೆ ಸಮಯ ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನಾವು ಟ್ವೆಂಟಿ ಟ್ವೆಂಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ಲೆವೆಲ್ಗೆ ಏನ್ ಬಂದಿತ್ತು ಟ್ವೆಂಟಿ ಟ್ವೆಂಟಿ ಫೆಬ್ರವರಿಯಲ್ಲಿ ಹನ್ನೆರಡು ಸಾವಿರ ಲೆವೆಲ್ ಅಲ್ಲಿ ನಮ್ಮ ನಿಫ್ಟಿ ವಿತ್ ಇನ್ ಎರಡು ಎರಡೂವರೆ ತಿಂಗಳಲ್ಲಿ ಬಿದ್ದೋಯ್ತು ಫಾರ್ಟಿ ಪರ್ಸೆಂಟ್ ನಿಯರ್. ಆನಂತರ ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಹನ್ನೆರಡು ಸಾವಿರ ರೇಂಜಿಗೆ ಬರ್ಲಿಕ್ಕೆ ಎಷ್ಟು ದಿನ ಬೇಕಾಯ್ತು ಅಂತಂದ್ರೆ ನೋಡ್ಬೋದು ನೀವು ಇಲ್ಲಿ ಮಾರ್ಚ್ ಲೋ ಇಂದ ನವೆಂಬರ್, ಮಾರ್ಚ್ ಇಂದ ನವೆಂಬರ್ ಒಂದೂವರೆ ಎರಡು ತಿಂಗಳಲ್ಲಿ ಬಿದ್ದಂತ ಮಾರ್ಕೆಟ್ ಕಮ್ ಬ್ಯಾಕ್ ಅನ್ನ ಮಾಡ್ಲಿಕ್ಕೆ ಸುಮಾರು ಎಂಟು ತಿಂಗಳು ಸಮಯ ತಗೊಂಡಿದೆ. ಅಷ್ಟೇ, ಎಂಟು ತಿಂಗಳ ಸಮಯ ತಗೊಳ್ತು, ಬಟ್ ಕಮ್ ಬ್ಯಾಕ್ ಮಾಡ್ತು. ಆನಂತರ ನೆಕ್ಸ್ಟ್ ಎಂಟು ತಿಂಗಳ ನೋಡ್ಬೋದು ಮೂವತ್ನಾಲ್ಕು ಮೂವತ್ತೈದು ಪರ್ಸೆಂಟ್ ರ್ಯಾಲಿ. ಅದು ಇಂಡೆಕ್ಸ್ ಅಲ್ಲಿ, not individual stock. Individual stock ಗಳಲ್ಲಿ ಬೇರೆನೇ ಇತ್ತು ಪರ್ಫಾರ್ಮೆನ್ಸ್.
ಅರವತ್ತು, ನೂರು, ಇನ್ನೂರು ಪರ್ಸೆಂಟ್ ರ್ಯಾಲಿ ಬಂದಿತ್ತು ಆ ಸಮಯದಲ್ಲಿ. ಸೊ ಹಾಗಾಗಿ ತಾಳ್ಮೆ ಇದ್ದವನಿಗೆ ಮಾರ್ಕೆಟ್ ಒಳ್ಳೆ ರಿಟರ್ನ್ಸ್ ಕೊಡುತ್ತೆ. ನೀವು ಮಾಡ್ಬೇಕಾಗಿರೋದು ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅಷ್ಟೇ. ಅದೊಂದು ಬಿಟ್ರೆ ನಮಗೆ ಬೇರೆ ದಾರಿ ಇಲ್ಲ ಅಂತ ಹೇಳ್ಬೋದು ಮಾರ್ಕೆಟ್ ಅಲ್ಲಿ. ಒಳ್ಳೆ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಹಾಗೆ ಈ ಟಿಪ್ಸ್ ಅನ್ನ ಫಾಲೋ ಮಾಡಿ. ಯಾವುದೇ ಕಾರಣಕ್ಕೂ ಪದೇ ಪದೇ ಮಾರ್ಕೆಟ್ ಅಥವಾ ನಮ್ಮ ಪೋರ್ಟ್ಫೋಲಿಯೋ ಏನ್ ಮಾಡ್ತಾ ಇದೆ, ಎಷ್ಟು ಬಿದ್ದಿದೆ, ಎಷ್ಟು ಎದ್ದಿದೆ ಅನ್ನೋದನ್ನ ನೋಡೋದನ್ನ ಕಡಿಮೆ ಮಾಡಿ ಸ್ವಲ್ಪ ದಿನ. ಇದರಿಂದ ಖಂಡಿತ ನಾವು ಸ್ವಲ್ಪ ಭಯವನ್ನ ಕಡಿಮೆ ಮಾಡ್ಕೊಳ್ಬಹುದು. ಮಾರ್ಕೆಟ್ ಮೂವ್ ಆಗೋದೇ ಹಿಂಗೆ, ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ. ಅದನ್ನ ನಾನು ಪ್ರತಿ ಸಲ ಮಾರ್ಕೆಟ್ ಬಿದ್ದಾಗ್ಲೂ ಕೂಡ ರಿಪೀಟ್ ಮಾಡ್ತಾ ಇರ್ತೀನಿ. ಇದೇನು ಹೊಸದಲ್ಲ. ರೆಗ್ಯುಲರ್ ಆಗಿ ವಿಡಿಯೋ ನೋಡೋರ್ಗೆ ಖಂಡಿತ ಈಗಾಗಲೇ ಮೈಂಡ್ ಅಲ್ಲಿ ಫಿಕ್ಸ್ ಆಗ್ಬಿಟ್ಟಿರುತ್ತೆ. ಸೊ ಹೊಸೊಬ್ಬರಿಗೆ ಹೊಸದಿರ್ಬೋದು ಅಷ್ಟೇ. ಮಾರ್ಕೆಟ್ ಬೀಳ್ತಿದೆ ಅಂತ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಖಂಡಿತ ಒಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡುವಂತ ಅವಕಾಶ ಸಿಗುತ್ತೆ. ಹಾಗಾಗಿ ತಾಳ್ಮೆಯಿಂದ ಕಾಯಿರಿ, ಎಲ್ಲದಕ್ಕೂ ಪರಿಹಾರ ಇದ್ದೇ ಇದೆ, ಒಳ್ಳೇದಾಗುತ್ತೆ, ಒಳ್ಳೆ ರಿಟರ್ನ್ಸ್ ಕೂಡ ಮಾರ್ಕೆಟ್ ಅಲ್ಲಿ ಸಿಗುತ್ತೆ. ಸಮಯ ಕೊಡಬೇಕು ಅಷ್ಟೇ. ಜೊತೆಗೆ ಈಗ ಅಗ್ರೆಸಿವ್ ಆಗಿ ಬೈ ಮಾಡೋದನ್ನ ಸ್ಟಾಪ್ ಮಾಡಿ. ಯಾಕಂದ್ರೆ ಮಾರ್ಕೆಟ್ ಎಲ್ಲಿವರೆಗೂ ಬೀಳುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಸೊ ಅಗ್ರೆಸಿವ್ ಆಗಿ ಬೈ ಮಾಡಕ್ ಹೋಗ್ಬೇಡಿ. ಕ್ಯಾಶ್ is king ಅಂತಾರೆ ಇಂತಹ ಸಂದರ್ಭದಲ್ಲಿ. ಬೈ ಮಾಡ್ಬೇಕು ಅಂತ ಇರುವಂತವ್ರು ಸ್ವಲ್ಪ ವೆಯ್ಟ್ ಮಾಡಿ, ವೆಯ್ಟ್ ಅಂಡ್ ವಾಚ್, ಇದು ಬೆಟರ್. ಆನಂತರ ಯಾವ ರೀತಿ ಅಪ್ಡೇಟ್ಗಳು ಬರ್ತವೆ ಅನ್ನೋದ್ರ ಮೇಲೆ ಡಿಸೈಡ್ ಕೂಡ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ, ಅಥವಾ ನಿಮ್ಮ ಡೌಟ್ಗಳು ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.